ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತರೆ, ವೃದ್ಧಾಪ್ಯ ವಯಸ್ಸಿನಲ್ಲಿ ಪ್ರತಿಯೊಬ್ಬರು ಕೂಡ ಪ್ರತಿ ತಿಂಗಳು ಪೆನ್ಷನ್ ಪಡೆದುಕೊಳ್ಳುತ್ತಿದ್ದಾರೆ. ಕೆಲವರಿಗೆ ವೃದ್ಧಾಪ್ಯದಲ್ಲಿ ಪೆನ್ಷನ್ ಬಂದರೆ ಇನ್ನು ಕೆಲವರಿಗೆ ವಿಧವಾ ಪೆನ್ಷನ್ ಅಂತ ಬರುತ್ತದೆ. ಇನ್ನು ಕೆಲವರು ಅಂಗವಿಕಲರು ಇರುತ್ತಾರೆ, ಅವರಿಗೂ ಕೂಡ ಪ್ರತಿ ತಿಂಗಳು ಪೆನ್ಷನ್ ಹಣ ಬರುತ್ತದೆ. ಪೆನ್ಷನ್ ಪಡೆಯುತ್ತಿರುವ ಪ್ರತಿಯೊಬ್ಬರಿಗೂ ಸಹಿತ ಇದೀಗ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಒಂದು ಬಂದಿದೆ. ಆ ಗುಡ್ ನ್ಯೂಸ್ ಏನು ಅಂತ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಆದಷ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ನಿಮಗೆ ಯಾವುದೇ ಗೊಂದಲವಿಲ್ಲದೆ ಎಲ್ಲ ರೀತಿಯ ಮಾಹಿತಿಯು ಅರ್ಥವಾಗುತ್ತದೆ. ಒಂದು ವೇಳೆ ನೀವು ವಿಡಿಯೋವನ್ನು ಸ್ಕಿಪ್ ಮಾಡಿ ಅರ್ಧ ತನಕ ನೋಡಿದರೆ ನಿಮಗೆ ಈಗ ಬಂದಿರುವ ಯಾವುದೇ ರೀತಿಯ ಮಾಹಿತಿಯು ಅರ್ಥವಾಗುವುದಿಲ್ಲ. ಆದ್ದರಿಂದ ವಿಡಿಯೋವನ್ನು ಎಲ್ಲರೂ ತಪ್ಪದೆ ಕೊನೆಯವರೆಗೂ ನೋಡಿ. ಹಾಗೂ ಇಂತಹ ಹೊಸ ಹೊಸ ಮಾಹಿತಿಗಳನ್ನು ತಿಳಿದುಕೊಳ್ಳಲು ದಯವಿಟ್ಟು Prashant Media Karnataka ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಎಲ್ಲ ನನ್ನ ಕರ್ನಾಟಕ ಜನತೆಗೆ ಧನ್ಯವಾದಗಳು. ಸ್ನೇಹಿತರೆ, ಪ್ರತಿಯೊಬ್ಬರ ಮನೆಗಳಲ್ಲಿಯೂ ಸಹಿತ ಪೆನ್ಷನ್ ಪಡೆಯುವವರು ಇದ್ದೇ ಇರುತ್ತಾರೆ ಅಲ್ವಾ? ಅಂತಹ ಪಿಂಚಣಿದಾರರಿಗೆ ಇದೀಗ ಭರ್ಜರಿ ಗುಡ್ ನ್ಯೂಸ್ ಒಂದು ಬಂದಿದೆ. ಹಾಗಾದರೆ ಈಗ ಬಂದಿರುವ ಅಂತಹ ಪಿಂಚಣಿದಾರರಿಗೆ ಇದೀಗ ಭರ್ಜರಿ ಗುಡ್ ನ್ಯೂಸ್ ಒಂದು ಬಂದಿದೆ. ಹಾಗಾದರೆ ಈಗ ಬಂದಿರುವ ಆ ಹೊಸ ಗುಡ್ ನ್ಯೂಸ್ ಏನೆಂದರೆ, ಪ್ರತಿ ತಿಂಗಳು ನೀಡುವ ಪಿಂಚಣಿಯನ್ನು ಹೆಚ್ಚಿಗೆ ಮಾಡಬೇಕೆಂದು ಸರ್ಕಾರವು ನಿರ್ಧಾರ ಮಾಡಿದೆ. ಪ್ರತಿ ತಿಂಗಳು ಈಗ ನೀಡುವ ಪೆನ್ಷನ್ಗಿಂತ ಹೆಚ್ಚಿಗೆ ಮಾಡುವರಿದ್ದಾರೆ. 65 ವರ್ಷ ಮೇಲ್ಪಟ್ಟ ವಯಸ್ಕರಿಗೆ 5% ಹೆಚ್ಚಿಗೆ ಮಾಡಿದರೆ, 70 ವರ್ಷ ಮೇಲ್ಪಟ್ಟ ವಯಸ್ಕರಿಗೆ 10% ಹೆಚ್ಚಿಗೆ ಮಾಡುತ್ತಾರೆ. ಅದೇ ರೀತಿ 75 ವರ್ಷ ವಯಸ್ಸಾದವರಿಗೆ 15% ಹೆಚ್ಚಿಗೆ ಮಾಡಿದರೆ, 80 ವರ್ಷ ವಯಸ್ಸಾದವರಿಗೆ 20% ಪಿಂಚಣಿಯನ್ನು ಹೆಚ್ಚಿಗೆ ಮಾಡುವರಿದ್ದಾರೆ. ಪಿಂಚಣಿದಾರರಿಗೆ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿದೆ. ಆದರೆ 65ರಿಂದ 75 ವರ್ಷದ ಒಳಗಿನ ವಯಸ್ಕರಿಗೆ ಹಣದ ಕೊರತೆ ಹೆಚ್ಚಾಗಿ ಇರುತ್ತದೆ. ಅವರಿಗೆ ಪಿಂಚಣಿಯನ್ನು ಹೆಚ್ಚಿಗೆ ಮಾಡಿದರೆ ತುಂಬ ಅನುಕೂಲವಾಗುತ್ತದೆ. 80 ವರ್ಷ ಆದವರಿಗೆ ಪಿಂಚಣಿಯ ಅವಶ್ಯಕತೆ ಬಹಳಷ್ಟು ಇರುವುದಿಲ್ಲ. ಆದರೂ ಸಹಿತ ಪಿಂಚಣಿಯನ್ನು ಪಡೆಯುತ್ತಿರುವ ಪ್ರತಿಯೊಬ್ಬರಿಗೂ ಅನುಕೂಲವಾಗುವಂತೆ ಅವರ ಪಿಂಚಣಿಯನ್ನು ಹೆಚ್ಚಿಗೆ ಮಾಡಿದರೆ ಸಾಕು. ಇದರಿಂದ ಅವರಿಗೆ ಬೇಕಾಗುವ ಹಲವಾರು ಅವಶ್ಯಕತೆಗಳನ್ನು ಅವರು ಪೂರೈಸಿಕೊಳ್ಳುತ್ತಾರೆ. ಅದೇ ರೀತಿ ವಿಧವೆಯರಿಗೆ ನೀಡುವ ಪೆನ್ಷನನ್ನು ಕೂಡ ಹೆಚ್ಚಿಗೆ ಮಾಡಬೇಕು ಹಾಗೂ ಅಂಗವಿಕಲರಿಗೆ ನೀಡುವ ಪಿಂಚಣಿಯನ್ನು ಕೂಡ ಹೆಚ್ಚಿಗೆ ಮಾಡಬೇಕು. ಅಂದಾಗ ಮಾತ್ರ ಅವರಿಗೂ ಅನುಕೂಲವಾಗುತ್ತದೆ. ಇದೀಗ ನೀಡುತ್ತಿರುವ ಪಿಂಚಣಿಯು ಕೂಡ ಅನುಕೂಲವಾಗಿದೆ. ಆದರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಮಾಡಿದರೆ ತುಂಬ ಪ್ರಯೋಜನವಾಗುತ್ತದೆ. ಇದೀಗ ಪಿಂಚಣಿದಾರರಿಗೆ ಪಿಂಚಣಿಯನ್ನು ಹೆಚ್ಚಿಗೆ ಮಾಡುತ್ತಾರೆ ಎಂಬ ಗುಡ್ ನ್ಯೂಸನ್ನು ಕೇಂದ್ರ ಸರ್ಕಾರದವರು ನೀಡಿದ್ದಾರೆ. ನೋಡೋಣ, ಹೆಚ್ಚಿಗೆ ಮಾಡಿದರೆ ತುಂಬ ಅನುಕೂಲವಾಗುತ್ತದೆ. ವಯಸ್ಸಾದ ನಂತರ ಹಲವಾರು ಕಾಯಿಲೆಗಳು ಕೂಡ ಜೋಡಾಗುತ್ತವೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯಲು ಕೂಡ ಪೆನ್ಷನ್ ಹಣ ತುಂಬ ಸಹಕಾರಿಯಾಗುತ್ತದೆ. ಕೆಲವೊಬ್ಬರು ಪ್ರತಿ ತಿಂಗಳು ಶುಗರ್ ಚೆಕ್ ಮಾಡಿಸಿಕೊಂಡು ಶುಗರ್ ಮಾತ್ರೆಗಳನ್ನು ತರುತ್ತಿರುತ್ತಾರೆ. ಅವರಿಗೂ ಕೂಡ ಪೆನ್ಷನ್ ತುಂಬ ಪ್ರಯೋಜನವಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇಂತಹ ಮತ್ತಷ್ಟು ಮಾಹಿತಿಗಳಿಗಾಗಿ ದಯವಿಟ್ಟು Prashant Media Karnataka ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.